ಕೋಲಾರ ಜಿಲ್ಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ನಾಡು ಎಂದು ಪ್ರಖ್ಯಾತಿ ಹೊಂದಿದೆ. ಅದೇ ರೀತಿ ಬೇರೆ ದೇಶಗಳಿಗೆ ಮಾವಿನ ಹಣ್ಣು ರಫ್ತು ಮಾಡುವ ಜಿಲ್ಲೆ ಅನ್ನೋ ಹೆಗ್ಗಳಿಕೆ ನಮ್ಮದು. ದೇಶದಲ್ಲಿ ಟೊಮೆಟೊ ಅತಿ ಹೆಚ್ಚು ಬೆಳೆಯುವ ಜಿಲ್ಲೆಯು ನಮ್ಮ ಕೋಲಾರ ಜಿಲ್ಲೆ. ನಮ್ಮ ಹೆಮ್ಮೆ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮ್ಮ ವೇಮಗಲ್ ಪ್ರಖ್ಯಾತಿ ಹೊಂದಿದೆ. ಇಂತಹ ವೇಮಗಲ್ ಗ್ರಾಮದಲ್ಲಿ ಸುಡುವ ಬಿಸಿಲಿನಲ್ಲಿ ಅನ್ನ ಆಹಾರವಿಲ್ಲದೆ, ಮಲಗಲು ಜಾಗವಿಲ್ಲದೆ ನರಕ ಯಾತನೆ ಅನುಭವಿಸುತ್ತಿರುವ ಒಬ್ಬ ಯುವಕನ ಕರಾಳ ಕತೆ. ಇಂತಹ ಭಯಾನಕ ದೃಶ್ಯ ಕಂಡುಬಂದದ್ದು ಬೇರೆ ಎಲ್ಲೂ ಅಲ್ಲ, ವೇಮಗಲ್ ನರಸಾಪುರ ರಸ್ತೆಯಲ್ಲಿರುವ ಕಾವೇರಿ ಬೇಕರಿ ಹಿಂಭಾಗದಲ್ಲಿ. ಬೇಕರಿಯವರು ಬಳಸಿ ಬಿಸಾಡಿರುವ ಗೋಣಿಚೀಲ ಮತ್ತು ರಟ್ಟುಗಳನ್ನು ಬಳಸಿ ನೆರಳು ಮಾಡಿಕೊಂಡು ಅಲ್ಲಿಯೇ ವಾಸಿಸುತ್ತಿದ್ದಾನೆ ಈ ಯುವಕ. ಒಮ್ಮೆ ಈ ದೃಶ್ಯವನ್ನ ನೋಡುವ ಪ್ರತಿಯೊಬ್ಬ ಮಾನವನಿಗೂ ಮೈ ರೋಮಾಂಚನವಾಗ್ತದೆ. ಈ ದೃಶ್ಯವನ್ನ ನೋಡಿದ ನಮ್ಮ RV5 Kannada ಸುದ್ದಿ ವಾಹಿನಿಯವರನ್ನ ಸಂಪರ್ಕಿಸಿದಾಗ, ಯಾಕೆ ನೀವು ಇಲ್ಲಿ ಮಲಗಿದ್ದೀರಾ ಅಂತ ಕೇಳಿದ್ರೆ, ವಾಸಿಸಲು ಮನೆಯಿಲ್ಲ, ದುಡಿದು ತಿನ್ನೋಣ ಅಂದ್ರೆ ನನಗೆ ಆರೋಗ್ಯ ಸರಿ ಇಲ್ಲ, ನಡೆಯೋಕ್ಕೂ ಆಗೋದಿಲ್ಲ ಅಂತ ತಮ್ಮ ಅಸಹಾಯಕತೆಯನ್ನ ತೋಡ್ಕೊಳ್ತಾರೆ 24 ವರ್ಷದ ಹೇಮಂತ್ ಕುಮಾರ್. ಸರ್ಕಾರ ಇಂತಹ ಕಡು ಬಡ ನಿರ್ಗತಿಕರಿಗೆ ವಸತಿ ಕೇಂದ್ರಗಳನ್ನ ನಿರ್ಮಾಣ ಮಾಡೋದ್ರಿಂದ ಇಂಥವರ ಬದುಕು ಹಸನಾಗಬಹುದಲ್ವಾ?
ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ.